Prajwal Revanna pen drive ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಸರ್ಕಾರ ಶತಾಯಗತಾಯ ಆರೋಪಿತ ಸಂಸದನನ್ನ ವಿದೇಶದಿಂದಾನೇ ಬಂಧಿಸಿ ರಾಜ್ಯಕ್ಕೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಪ್ಲಾನ್ ಮಾಡಿಕೊಂಡಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ prajwal revanna ವಿರುದ್ಧ ಇವತ್ತು ಮತ್ತೊಬ್ಬರು ಸಂತ್ರಸ್ತೆ ಅತ್ಯಾಚಾರ ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ. ಒಂದಕ್ಕಿಂತ ಒಂದು ವಿಚಾರದಲ್ಲಿ ಕೇಸ್ಗಳು prajwal revanna ವಿರುದ್ಧ ಸ್ಟ್ರಾಂಗ್ ಆಗಿದೆ. ಆ ಮಹಿಳೆಯರ ಹೇಳಿಕೆಯನ್ನು ಪರಿಗಣಿಸಿದಾಗ ಆ ಹೇಳಿಕೆಗೆ ಅನುಗುಣವಾಗಿ ಅಥವಾ ಯಾವ ಆರೋಪಿತ ಅಪರಾಧ ಇದೆಯೋ ಅದರ ಅನುಗುಣವಾಗಿರ್ತಕ್ಕಂಥ ಕೇಸ್ಗಳು ನೋಡ್ತಾ ಇದ್ರೇನೆ prajwalಗೆ ದಿನೇ ದಿನೇ ಒಂದಲ್ಲ ಒಂದು ರೀತಿಯಲ್ಲಿ ಉರುಳುಗಳು ಜಾಸ್ತಿ ಬಿಗಿಯಾಗ್ತಾ ಇದೆಯೇ ವಿನಃ ಸಡಿಲ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಮತ್ತೊಂದು ರೇಪ್ ಕೇಸನ್ನು ಪೊಲೀಸರು prajwal revanna ಮೇಲೆ ದಾಖಲಿಸಿದ್ದಾರೆ. ಸಂತ್ರಸ್ತೇನೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಆಧಾರದ ಮೇಲೆ ದಾಖಲಾಗಿರ್ತಕ್ಕಂಥ ದೂರಿದು. ನ್ಯಾಯಾಧೀಶರ ಎದುರುಗಡೆ ಟೋಟಲ್ ಆಗಿ 164 ಹೇಳಿಕೆಯನ್ನು ದಾಖಲು ಮಾಡಲಾಗಿದೆ ಅಂತ ಪೊಲೀಸ್ ಮೂಲಗಳಿಂದ ಗೊತ್ತಾಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ಗನ್ನಿಕಡ ತೋಟದ ಮನೆಯಲ್ಲಿ ಸ್ಥಳ ಮಹಜರು ನಡೆಸಿದ ಬಳಿಕ ಸಂತ್ರಸ್ತೆಯಿಂದ ಹೇಳಿಕೆಯನ್ನು ದಾಖಲು ಮಾಡಲಾಗಿದೆ. ಸಂತ್ರಸ್ತೆ ಗನ್ನಿಕಡದಲ್ಲಿ ಕೆಲಸ ಮಾಡ್ತಾ ಇದ್ದ ವೇಳೆ prajwal revanna ಲೈಂಗಿಕ ದೌರ್ಜನ್ಯವೆಸಗಿರುವ ಆರೋಪ ಪ್ರಕರಣ ಇದಾಗಿದೆ. ಏನಿದು ಮೂರನೇ ಕಂಟಕ ಅಂತ ಚೆಕ್ ಮಾಡಿಕೊಂಡ್ರೆ prajwal revannaಗೆ ಟೋಟಲ್ ಆಗಿ ರೇಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂರನೇ ಕೇಸ್ ಆಗುತ್ತೆ ಇದು. ವಿವಾದಿತ ಸಂಸದನ ವಿರುದ್ಧವಾಗಿ ಮತ್ತಷ್ಟು ಕಾನೂನಿನ ಕುಣಿಕೆ ಬಿಗಿಯಾಗ್ತಾ ಇದೆ. ಸದ್ಯಕ್ಕೆ ಫಾರಿನ್ನಲ್ಲಿರ್ತಕ್ಕಂಥ prajwal revannaಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಆರೋಪಿ ರಾಜ್ಯದಲ್ಲಿ ಇಲ್ಲದೇ ಇರಬಹುದು, ಫಾರಿನಲ್ಲೇ ಇರಬಹುದು, ಆದರೆ ಕೇಸ್ಗಳು ಬೀಳೋದೇನು ಕಡಿಮೆ ಆಗ್ತಾ ಇಲ್ಲ. ಅಂದರೆ ಒಬ್ಬರಿಗೆ ಧೈರ್ಯ ಬಂದಮೇಲೆ ಇನ್ನೊಬ್ಬರು, ಇನ್ನೊಬ್ರಿಗೆ ಧೈರ್ಯ ಬಂದಮೇಲೆ ಇನ್ನೊಬ್ಬರು, ಅಂಥ ವ್ಯಕ್ತಿನ ಎದುರು ಹಾಕೊಳ್ಳೋಕ್ಕಾಗುತ್ತಾ, ನಮ್ಗೆ ಯಾಕೆ ಬೇಕು, ನಮ್ಮ ಕಥೆ ಆಮೇಲೆ ಏನಾಗುತ್ತೋ ಏನೋ, ಈ ಥರದ ಒಂದಷ್ಟು ಭಾವನೆಗಳು ಇದ್ದಿರಬಹುದು. ಆದರೆ ಒಂದು ದೊಡ್ಡ ಗುಂಪು, ಒಂದಷ್ಟು ಜನ, ಒಂದಷ್ಟು ಹೆಂಗಸರು ಧೈರ್ಯವಾಗಿ ಮುಂದೆ ಬಂದ ಮೇಲೆ ಪ್ರತಿಯೊಬ್ಬರೂ ಕೂಡ ನಾವು ಈ ಸಂದರ್ಭದಲ್ಲಿ ಸುಮ್ಮನಿರಬಾರ್ದು, ನಾವು ಕೂಡ ನಮಗಾದಂಥ ಅನ್ಯಾಯವನ್ನು ಕಾನೂನಿನ ಮುಂದೆ ಹೇಳ್ಕೊಳ್ಳೋಣ ಅಂತ ಮುಂದೆ ಬರ್ತಿರ್ತಕ್ಕಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಈ CD ಯಾರು ಬಿಟ್ಟರು, ಆ ಪೆನ್ಡ್ರೈವ್ ಯಾರು ಬಿಟ್ಟರು, ಅದನ್ನು ಯಾರು ಫಸ್ಟ್ ನೋಡಿದರು, ಇದು ಹನಿಟ್ರ್ಯಾಪ್ ಅಲ್ಲ. ಮೇಲ್ನೋಟಕ್ಕೆ ಜನಗಳ ವಲಯದಲ್ಲಿರ್ತಕ್ಕಂಥ ಮಾತು, ಇದು ಹನಿಟ್ರ್ಯಾಪ್ ಅಲ್ಲ. ಇಲ್ಲಿ ಯಾರೋ ಮೂರನೇ ವ್ಯಕ್ತಿ ವಿಡಿಯೋ ಮಾಡಿದ್ದಾರೆ ಅಂತ ಆರೋಪ ಇಲ್ಲ. ಇಲ್ಲಿ ಖುದ್ದು ಅಲ್ಲಿನೇ ನಡೆದಿರ್ತಕ್ಕಂಥ ಘಟನೆಗಳನ್ನು ಅವರ ಫೋನಿಂದ ಇನ್ನೊಬ್ಬರಿಗೆ ಬಂದು ಆ ಫೋನ್ ಮೂಲಕವಾಗಿ ಅದು ಪೆನ್ಡ್ರೈವ್ ತಲುಪಿ ಪೆನ್ಡ್ರೈವಿಂದ ಸೋಷಿಯಲ್ ಮೀಡಿಯಾಲ್ಲಿ ಬಂತು ಅಂತ ಇರ್ತಕ್ಕಂಥ ಮಾಹಿತಿಗಳು. ಇದರ ಆಧಾರದ ಮೇರೆಗೆ ಇದು ಬಹಳ ಈ ಒಂದು ವಿಚಾರ ಜನಗಳ ಬಳಿಗೂ ಹೋಗ್ತಾ ಇದ್ದಂತೆಯೇ ಆನಂತರ ಕೇಸ್ ಕೂಡ ಆಗುತ್ತೆ. ಇದೀಗ ಮೂರನೇ ಕೇಸ್ ದಾಖಲಾಗಿದೆ. ಜೊತೆಗೆ ಸಂತ್ರಸ್ತರ ಹೇಳಿಕೆಗಳು ಕೂಡ ದಾಖಲಾಗಿದೆ. ಒಂದು ಕಡೆ ಕಂಪ್ಲೇಂಟ್ಗಳು, ಒಂದು ಕಡೆ ಹೇಳಿಕೆಗಳು ದಾಖಲಾಗ್ತಾ ಇವೆ. ಒಂದಕ್ಕಿಂತ ಒಂದು ಈ ಪ್ರಕರಣದ ತೀವ್ರತೆ ಆಧರಿಸಿ ನಾವು ನೋಡಿದಾಗ ಕಠಿಣ ಶಿಕ್ಷೆಗಳ ಸೆಕ್ಷನ್ಗಳ ಅಡಿಯಲ್ಲಿಯೇ ಇದೀಗ ಸಂತ್ರಸ್ತರ ದೂರು ದಾಖಲಾಗ್ತಾ ಇದೆ. ಅವ್ರಿಗೆ ಏನಾಯಿತು ಅಂತ ಅವ್ರು ಹೇಳಿಕೊಂಡಾಗ ಆ ಅಪರಾಧವೋ ಆ ಆರೋಪವೋ ಕಾನೂನಿನ ಯಾವ ಸೆಕ್ಷನ್ನ ಅಡಿಯಲ್ಲಿ ಬರುತ್ತೆ ಅಂತ ನೋಡಿದಾಗ ಕಠಿಣಾತಿ ಕಠಿಣ ಸೆಕ್ಷನ್ಗಳ ಅಡಿಯಲ್ಲಿಯೇ ಬರ್ತಾ ಇದೆ.
ನ್ಯಾಯಾಧೀಶರ ಎದುರುಗಡೆ ಟೋಟಲ್ ಆಗಿ 164 ಹೇಳಿಕೆ ದಾಖಲಾಗುತ್ತೆ. ಸಂತ್ರಸ್ತೆ ಗನ್ನಿಕಡದಲ್ಲಿ ಕೆಲಸ ಮಾಡ್ತಾ ಇದ್ದ ವೇಳೆಯಲ್ಲಿ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಯಿತು ಅಂತ ಹೇಳಿ ಆರೋಪವನ್ನು ಕೂಡ ಮಾಡಿದ್ದಾರೆ.